ಹೀಗೆ ಕ್ಲಾಸಿಕ್ ಮ್ಯಾಚ್ ಆಡ್ತಾ ಇರುವಾಗ ಹಿಂದಿ ಸ್ಟ್ರೀಮರ್ಸ್ ನಮ್ಮ ಲಾಬಿಲಿ ಬರ್ತಾರೆ. ಸೊ ಅವ್ರಿಗೆ ಹೊಡೆಯೋಣ ಅಂತ ಯಾಸ್ನಯ ಇಳ್ಕೊತೀವಿ.
ಇಲ್ಲಿಗೆ ನಡಿ, ಯಾರು ಹೋಗ್ತಾ ಇಲ್ಲ ಇಲ್ಲ.
ಇಲ್ಲಿ ಇಳ್ಕೊಂಡು ಎಲ್ಲ ಲೂಟ್ ಮಾಡಿಕೊಂಡು ಅಪಾರ್ಟ್ ಹತ್ರ ಪುಷ್ ಆಗ್ತೀವಿ. ಅವಾಗ ನೋಡಿ ಏನಾಗುತ್ತೆ.
DBS ನಾಲ್ಕು ಜನನು ಅವರೇ ಸ್ಮೋಗ.
ಎಷ್ಟ್ ನೀಟಾಗಿ ಕುತ್ಕೊಂಡಿದ್ರು ನೋಡ್ದೆ ನಾನು. ಓಕೆ.
ಶಾರ್ಟ್ ಗನ್ ಗುರು, ಇಬ್ರು ಶಾರ್ಟ್ ಗನ್ ಇಟ್ಕೊಂಡು ಕೂತಿರ್ತಾರೆ. ಇಲ್ಲಿಗೆ ಫಸ್ಟ್ ರಿಕಾಲ್ ಮುಗಿಯುತ್ತೆ. ಸೆಕೆಂಡ್ ರಿಕಾಲ್ ಚಾರ್ಜು ಕಂಟೈನರಲ್ಲಿ ಇಳ್ಕೊಂಡು ಲೂಟ್ ಮಾಡಿಕೊಂಡು ರಿವೆಂಜ್ಗೆ ಹೋಗೋಣ ಅಂತ ಹೊರಡ್ತೀವಿ.
ಅವನ ಹೆಸ್ರೇನು ಹೇಳು, ಏನಂತ ಐತೆ ಹೇಳು ಅವನ ಹೆಸರು.
ಯಾಸ್ನೈ ಆಲ್ರೆಡಿ ಔಟರ್ ಝೋನಲ್ಲಿರುತ್ತೆ, ಹಾಗಾಗಿ ಅಪಾರ್ಟ್ ಹತ್ರ ಬರ್ತೀವಿ. ಆದರೆ ಇಲ್ಲಿ ಸ್ನೈಪರಲ್ಲಿ ಆ ಯೂಟ್ಯೂಬ್ ಕಾಮೆಂಟ್ ಅಂತ ಸ್ಟ್ರೀಮರ್ ಇದ್ನಲ್ವಾ, ಅವ್ನು ಅಪಾರ್ಟಲ್ಲೇ ಇರ್ತಾನೆ. ಸೊ ಅವ್ನು ಹೊಡೆಯೋಣ ಅಂತ ಇಲ್ಲಿ ಬಂದುಬಿಟ್ಟು ಗಾಡಿ ಚೇಂಜ್ ಮಾಡಿಕೊಂಡು ಅಪಾರ್ಟ್ ಮೇಲೆ ಪುಷ್ ಆಗ್ತೀವಿ. ಇಲ್ಲಿ ಆಲ್ರೆಡಿ ಫೈಟ್ ಆಗ್ತಾ ಇರುತ್ತೆ, ಸೊ ನಾವು ಲೇಟ್ ಮಾಡಲ್ಲ, ಪುಷ್ ಆಗ್ತೀವಿ. ಸ್ಟ್ರೀಮರ್ ಪಿ
अरे आजा नूबे माँ का। अरे ये क्या काम क्यों नहीं किया बे? नाइस बे, जॉड मार दे मार दे भाई। मेरी तलवार का क्या काटे माँ का जात रे भाई।
Noddy subscribe to the channel.
तलवार का क्या काटे माँ का जात रे भाई।
BTX Varun subscribe to the channel.
अरे भाई 1v1 कर दिया, मेरे से ले ले।
कितने ले लिए?
मैं गया।
अबे भाई
नहीं मरूंगा नहीं मरूंगा नहीं मरूंगा नहीं मरूंगा। सुन डायरेक्ट मत आइयो, ठीक है? डायरेक्ट मत आइयो, रुक जा, डायरेक्ट नहीं आना। मौली अब आजा, मारना पड़ेगा, आउटर मारना पड़ेगा।
एग्जाम खत्म हो जाने
थोड़ा
यार हक मत देख, मैं कमेंट के लिए गया था।
शॉटगन
तलवार में क्या जंग लगा है क्या?
अबे यार
नहीं कर रही है।
कितने किलो है गाइस स्नाइपर से चैट?
ಫೈನಲಿ ಕೈಯಲ್ಲಿ S4K ಇರೋದ್ರಿಂದ ಸ್ಕ್ವಾಡ್ ವೈಪ್ ಮಾಡ್ತೀನಿ. ಇವಾಗ ನನ್ನ POV ನೋಡಿ.
ನೈಸು.
ಬಾ ಗೋಗೋ ಬಾ. ನೈಸ್ ಗೋಗೋ. ಎಗುಡ್ದ ಇಲ್ಲಿ ಎಗ್ರವನೆ. ಮೇಲೆ ಹೋದ ಒಬ್ಬ, ತಿರ್ಗಾ ಮೇಲೆ ಬಂದವನು. ನೈಸ್. ಇಲ್ಲಿ ಇಲ್ಲಿ ಗೋಗೋ. ನೈಸ್. ಟಚ್ ಮಾಡ್ಕೊ, ಟಚ್ ಮಾಡ್ಕೊ, ಟಚ್ ಮಾಡ್ಕೊ ಬೇಗ. ನೈಸ್ ಮಗ. 1v4 ಮಾಡಾಕ್ದೆ.
ಗೈಸ್, ಈ ಕ್ಲಚ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.